ಗ್ರಾಮದಲ್ಲಿ ಎಕ್ಕೆರೆಮ್ಮ, ಕರೆಮ್ಮ ದೇವಿಗೆ ಹೂ ಕಟ್ಟುವ ಮೂಲಕ ಪವಾಡ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚಿಂಚಖಂಡಿ ಗ್ರಾಮದಲ್ಲಿ ಎಕ್ಕೆರೆಮ್ಮ, ಕರೆಮ್ಮ ದೇವಿಗೆ ಹೂ ಕಟ್ಟುವ ಮೂಲಕ ಪವಾಡ ಜರುಗುವುದು. ನಿಮ್ಮದು ಯಾವುದೇ ಸಮಸ್ಯೆ ಇರಲಿ ಈ ದೇವರಿಗೆ ದಂಡಿ ಹಾಗೂ ಹೂ ಕಟ್ಟುವುದರಿಂದ ನಿಮ್ಮ ಸಮಸ್ಯೆ ಬಗೆಹರಿಯುವುದು ಅಥವಾ ಇಲ್ಲ ಎಂಬುದು ಹೂವಿನ ಮುಖಾಂತರ ಈ ದೇವಿ ಭಕ್ತರಿಗೆ ತಿಳಿಸಿಕೊಡುತ್ತಾಳೆ. ಭಕ್ತರು ತಮ್ಮ ಸಮಸ್ಯೆಗಳನ್ನು ದೇವಿಯ ಮುಂದೆ ಸಂಕಲ್ಪ ಮಾಡಿ ಬೇಡಿಕೊಂಡರೆ ದೇವಿಯ ಮೇಲೆ ಇದ್ದಂಥ ಹೂವಿನ ಮುಖಾಂತರ ಭಕ್ತರ ಕಷ್ಟಗಳು ಪರಿಹಾರ ಆಗುತ್ತದೆ ಅಥವಾ ಇಲ್ಲ ಎಂಬುದು ಹೂವಿನ ಮುಖಾಂತರ ದೇವಿಯು ತಿಳಿಸುತ್ತಾಳೆ. ದೇವಿಯ ಬಲಗಡೆಯಿಂದ ಹೂಗಳು ಬಿದ್ದರೆ ನಿಮ್ಮ ಸಮಸ್ಯೆ ಬಗೆಹರಿಯುವುದು ಹಾಗೂ ದೇವಿಯ ಎಡಗಡೆಯಿಂದ ಹೂ ಬಿದ್ದರೆ ಏನೋ ಸಮಸ್ಯೆ ಇದೆ ಎಂದು ಸಾರ್ವಜನಿಕರ ಮೂಢನಂಬಿಕೆಯಾಗಿದೆ. ನಿಮ್ಮ ಕಷ್ಟ ಬಗೆಹರಿಯದೇ ಇದ್ದರೆ ಈ ದೇವಿಗೆ ಐದು ಮಂಗಳವಾರ ಅಥವಾ ಒಂಬತ್ತು ಮಂಗಳವಾರ ಬಂದು ಪೂಜೆ ಮಾಡಬೇಕು. ಪೂಜೆ ವೇಳೆಯಲ್ಲಿ ಕಾಯಿ ಕಟ್ಟುವುದಾದರೆ ಪೂಜ್ಯರು ಹೇಳುತ್ತಾರೆ, ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕೆಂದು ಸಂಕಲ್ಪ ಮಾಡಿಕೊಂಡು ದೇವರಿಗೆ ಕಾಯಿ ಕಟ್ಟುವುದರಿಂದ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುವುದು. ಹಾಗೂ ದೇವಿಗೆ ಬಲಗಡೆಯಿಂದ ಐದು ಸುತ್ತು ಪ್ರದರ್ಶನ ಹಾಗೂ ಎಡಗಡೆಯಿಂದ ಆರು ಸುತ್ತು ಪ್ರದರ್ಶನ ಹಾಕಬೇಕು. ಪ್ರದರ್ಶನ ಹಾಕಿದ ಮೇಲೆ ನಿಮ್ಮ ಸಮಸ್ಯೆಗಳ ಬಗ್ಗೆ ಹೂವಿನ ಮುಖಾಂತರ ಎಕ್ಕೆರಮ್ಮ, ಕೆರೆಮ್ಮ ದೇವಿ ತಿಳಿಸಿಕೊಡುತ್ತಾಳೆ ಎಂದು ಭಕ್ತರ ನಂಬಿಕೆಯಾಗಿದೆ.
ಆಕೆ ಮಾತ್ರ ಆಕೆ ಮುಂದೆ
ಹ್ಞೂ ಹಿಂಗಂದ್ಲ.
ಹ್ಞೂ ಮರಿಬೇಡ ಮತ್ತು ದೇವ್ರಿಗೆ ಹೋಗಿದ್ದಿ, ಹೋಗಬೇಕು ನೀನು.
ಹ್ಞೂ ಹ್ಞೂ
ನಾ ಬಿಟ್ಟು ಮುಂದೆ ಬಿಡಾಕ ಹೋಗ್ಬೇಡ ಅಂತ ನಾನು
ಅವ್ನು ಕುಡಿದ್ ಬಿಡ ಅಂತ ಅಂದ್ಲ. ಬಂದೇನು?
ಕುಡಿದು ಬಿಡಂದ್ರೆ ಬಿಟ್ಟು ನೋಡೋದ ಒಂದ ಅದ.
ಅದು ಒಂದ ತಪ್ಪನ್ಯಾಗ ಹಿಡಿದ್ಲಕ್ಕೆ ಅಮ್ಮ.
ಅದು ಒಂದು
ಮತ್ತು ಆಗ ಆಗ ಇದಾಗಿದ್ದವ ಅಂತಂದ್ರೆ ಕೇಳಿಲ್ಲ. ನನಗೆ ಅದ ಬೇಕಣ್ಣ, ನನಗೆ ಅದ ಬೇಕಣ್ಣ, ನನಗೆ ಕೇಳಬೇಡ ಅಂತಲ್ಲ ಸಿಟ್ಟಿಗೆ.
ಹೋಗಬೇಡ ಅಂದಿಲ್ಲ ನಾನು. ಕೇಳಿ.
ಹ್ಞೂ ಆರಾಮಾಕೈತಿ ತೆಗೆದು.
ಹೋಗ್ತಾನೆ ಬಿಡಾಕ ಹೋಗ ಬಾಜು ಮ್ಯಾಲ ಅಷ್ಟು ಕೆಟ್ಟ ಬರುತ್ತೆ.
सार्वजनिक.
ಚಲ್ ಜಾಲು ಹೋಗ್ಬರ್ಲಿ ತಮ್ಮ.
ಹೊಸ
ಹ್ಞೂ.
ಹನುಮಪ್ಪ
ಅದು
ಹೋಗಿಲ್ಲ ಮತ್ತ.
ಬೀಜ
ಮತ್ತೆ ಹನುಮಪ್ಪ ಹೋಗಂತ
ಒಂದು ಹನ್ನೊಂದು ದಿನ ಹೋಗಿ,
ನಾನು ಬಾಯಾಗ ಹಾಕಿರ.
ಒಂದು ಹನ್ನೊಂದು ದಿನ ಹೋಗಿ.
ಚಿಂಚಗಂಡ್ರಿ.
ಚಿಚ್ಕಂಡಿ ಇಲ್ಲಿದು ಏನು ಪವಾಡ ಐತ್ರಿ?
ಹೂ ಕಟ್ಟುದ್ರಿ.
ಹೂ ಕಟ್ಟೋದು ಅಂದ್ರೆ ಜನರಿಗೆ ಯಾವ ಥರ ಒಂದು ಪವಾಡ ಐತ್ರಿ? ಮುಂದೆ ಇದು ಎಷ್ಟು ವರ್ಷದಿಂದ ಐತ್ರಿ ಇಲ್ಲಿ?
ಆಕೆ ಅಮ್ಮ ನೆನದು ಭಾಳ ದಿನ ಆತ್ರಿ. ನಾವು ಮಾಡಾಕತ್ತಿ ಈಗ ಒಂದು ಹತ್ತು ವರ್ಷದ ಮುಂದೆ ಆತ್ರಿ.
ಆತು. ನಿಮ್ಮ ಹೆಸರು ರೀ?
ಚಂದ್ರ.
ಚಂದ್ರ. ಇಲ್ಲಿ ಯಾವ ಥರ ಇದೆ ದೇವರ ವರ ಇದು ಮಾಡ್ತೈತ್ರಿ?
ಅವ್ರ ಬೇಡಿಕೆ ಈಡೇರಿಸ್ಕೊಡ್ತಾರೆ.
ಅಂದ್ರೆ ಅದೇ ಯಾವ ಥರ ಅಂದ್ರೆ?
ಬಲಕ್ಕೆ ಬಲಕ್ಕೆ ಹೂ ಬಿದ್ರೆ ಒಳ್ಳೇದಾಗ್ತದೆ, ಎಡಕ್ಕೆ ಬಿದ್ದರೆ ಆಗೋದಿಲ್ಲ.
ಒಳ್ಳೇದಾಕೈತೆ.
ಹ್ಞೂ ಕೆಲಸ ಅವರು ಏನು ಕೆಲಸ ಬೇಡ್ಕೊಂಡಿರ್ತಾರೆ ಅವು ಆಗ್ತಾವೆ.
ಆಗಂಗಿಲ್ಲ ರೀ.
ಆದಿಂದ ಅವ್ರು ಬಂದು ಹರಕೆ ಮಾಡಿ ಹೋಗ್ತಾರೆ.
ಇಲ್ಲಿ ಎಷ್ಟು ಇಷ್ಟು ವಾರ ಬರ್ಬೇಕಂತ ಏನಾದರೂ ನಿಯಮ?
ಐದು ಮಂಗಳವಾರ, ಒಂಬತ್ತು ಮಂಗಳವಾರ, ಹನ್ನೊಂದು ಅಮ್ಮ ಅವ್ರವ್ರ ದುಡುಕಿ ಮೇಲೆ.
ಹ್ಞೂ ರೀ. ಅವ್ರವ್ರ ದುಡ್ಕಿ ಮ್ಯಾಗ ಇಲ್ಲಿ ಬಂದು ಹೋಗ್ಬೇಕು ಅಂದ್ರೆ ಅಂದ್ರೆ ಇಷ್ಟು ವಾರ ಅಂತೇನು ಇಲ್ಲ ರೀ.
ಹ್ಞೂ
ಐದು ಮಂಗಳವಾರ, ಒಂಬತ್ತು ಮಂಗಳವಾರ ಬಂದು ಹೋಗ್ಬೇಕು ರೀ.
ಇಲ್ಲ, ಹಾಂ ಹಾಂ
ಹಾಂ, ಎಲ್ಲರಿಗೂ ಇಲ್ಲಿ ಅನುಕೂಲ ಆಗೈತಲ್ಲ.
ಅನುಕೂಲ.
ಹಾಂ, ಇನ್ನು ಎರಡು ದಿವಸ ಹತ್ರ ಬರಾಕತ್ತಿ ಇಲ್ಲಿ.
ಇಲ್ಲಂದ್ರು ಒಂದು ಎಂಟು ಒಂಬತ್ತು ವರ್ಷ ಆತ್ರಿ. ನಾವು ಯಾವಾಗ ಆಕಿ ಹುಟ್ಟ್ಯಾಳ ಅವಾಗಿಂದ ಬರ್ತೇವೆ ರೀ.
ನಿಮಗೆಲ್ಲ ಏನ ದೇವರಿಂದ ಒಳ್ಳೇದಾಗೈತಿ ಯಾವ ಥರ?
ಒಳ್ಳೇದಾಗೈತಲ್ರಿ. ಹಾಂ ರೀ.
ಈಗ ಯಾವ ಥರ ಇಲ್ಲಿ ಇದಾಗತ್ತೆ ರೀ, ಪವಾಡ ನಡಿತೈತಿ?
ಆಕಿದು ನಾವು ಹೆಂಗೆ ನಮಗೆ ಏನು ಇರ್ತೈತ್ರಿ ಅದು ನಮಗೆ ಮನುಷ್ಯನ್ಯಾಗ ಏನು ಇರ್ತೈತಲ್ಲ ಅದನ್ನ ನೆರವೇರ್ತೈತಿ.
ಹ್ಞೂ ರೀ.
ಕಟ್ಟಿ ಕೇಳ್ತಾರಲ್ರಿ.
ಹೂ ಕಟ್ಟಿ ಕೇಳ್ತಾರೇನು ರೀ?
ಹಾಂ ರೀ.
ಇಲ್ಲಿ ಬರ್ಬೇಕಾದ್ರೆ ಏನಾರು ತೊಗೊಂಬರ್ಬೇಕನ್ರಿ?
ದಂಡಿ ತೊಗೊಂಬರ್ಬೇಕ್ರಿ.
ತಂಡಿ ರೀ ಮತ್ತು?
ದಂಡಿ ಇವನ್ನ ನಿಂಬೆಹಣ್ಣು.
ಹ್ಞೂ ರೀ.
ನಮ್ಮ ಮಗಳಿಗೆ ಒಬ್ಬಾಕಿಗೆ ಆರಾಮಿದ್ದಿರ್ಕಿಲ್ಲ ದೊಡ್ಡಾಕಿಗೆ.
ಹ್ಞೂ ರೀ.
ನಾವು ಆಗ ಫಸ್ಟ್ ಕರ್ಕೊಂಬಂದಿದ್ದೀವಿ ರೀ ನಮ್ಮ ಮಗಳನ್ನ ಇಲ್ಲಿ. ಒಂದು ಹನ್ನೊಂದು ದಿನ ರೀ, ಬಾ ಹನ್ನೊಂದು ದಿನ ಅವ್ರು ನಿಮ್ಮ ನಿಂಬೆಹಣ್ಣು ಬಾಗ್ ಮಾಡೋದು ಅಂದಿದ್ರು ರೀ.
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಮನ್ಯಾಗ ಒಂದು ನಿಂಬೆಹಣ್ಣು ಬಾಗ್ ಮಾಡ್ಕೊಂಡು ಹೊರಗೆ ಜಳಕ ಮಾಡ್ಸ್ಕೊಂಡು ಹೊರ್ಗೆ ನಾಲ್ಕು ಗಂಟೆ ಅಂದ್ರೆ ಐದು ಗಂಟೆ ಅಂದ್ರೆ ಇಲ್ಲಿ ಇರ್ತಿದ್ರು ನಾವು.
ಹ್ಞೂ ನಸ್
ಆವಾಗಿಂದ ನಮ್ಮ ಮಗಳಿಗೆ ಆಕಿಗೆ ಚಲೋ ಆತು ರೀ.
ಅವಾಗಿಂದ ಚಲೋ ಆಗೈತೆ.
ಹ್ಞೂ.
ಈಗೇನು ಯಾವುದೇ ತೊಂದರೆ ಗಿಂದರೆ ಏನಿಲ್ಲ?
ಏನಿಲ್ಲ ರೀ.
ಇಲ್ಲಿ ಇಲ್ಲಿ ಯಾವ ದೇವ್ರು ಅದಾವೆ ರೀ?
ಎರಡು ಮಕ್ಳು ಹಡ್ದಳ್ರಿ ನನ್ನ ಮಗಳಿಗೆ. ಕೆರೆ ಕರೆಯಮ್ರಿ.
ಯಾಕೆ ಇದ್ರಾಗ ಯಾವ ದೇವ್ರು ಅದಾವೆ ರೀ?
ಕರಿಯಮ್ಮ, ಎಕ್ಕೆರೆಮ್ಮ.
ಹ್ಞೂ ರೀ. ಎಕ್ಕೆರಮ್ಮ ರೀ. ಇವು ಎರಡು ದೇವ್ರು ರೀ.
ಹ್ಞೂ
ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದಿಂದ. ಹೌದು ಕಟ್.
ದೊಡ್ಡ ಬ್ಯಾಟೆ ಕೆರೆ ಅದು.
ಹೌದನ್ರಿ.
ಹ್ಞೂ ಅವ್ರವ್ರು ಹೆಂಗೆ ಬೇಡ್ಕೋತಾರೆ ಹಂಗೆ ಮಾಡೋದು.
ಹ್ಞೂ. ಈಗ ಅಲ್ಲಿ ಹೆಚ್ಚು ಕಡೆ ಐತಲ್ಲ ರೀ, ಯಾವ ದೇವ್ರು ಯಾವ್ದು ಇದ್ರಿಗೆ ಕಾಯಿ ಹತ್ತಿ ಕಟ್ಟಾರಲ್ಲ?
ಆಕೆ ಕಾಯಿ ಕಟ್ಟು ಮೆಳೀರಿ ಅದು.
ಕಾಯಿ ಕಟ್ಟು ಮೆಳೀರಿ ಅದು.
ಕಾಯಿ ಕಟ್ಟು ಮಳೆ ಅಂದ್ರೆ ಭಕ್ತರು ತಮಗೆ ಏನು ಬೇಕು ಕಾಯಿ ಕಟ್ಟು.
ಹ್ಞೂ ಅಲ್ಲೇ ಕಟ್ಟೋದ್ರಿ.
ಅಲ್ಲೇ ಕಟ್ಟುದ್ರಿ. ಇಲ್ಲಿ ಯಾಕೆ ಹೇಳುದು, ಅಲ್ಲಿ ಹೋಗಿ ಕಟ್ಟುದು.
ಹಾಂ ಹಾಂ
ಬಿಡುದು ಬ್ಯಾಡ ಅಂದ್ರೆ ಬಿಡುದು.
ಹಾಂ.
ಹಿಂಗ ಆರ ಹನ್ನೊಂದು ಸುತ್ತ.
ಬಲಕ್ಕೆ ಎಷ್ಟು ಸಲ ಹಾಕ್ತಾರೆ?
ಐದು.
ಬಲಕ್ಕೆ ಎಡಕ್ಕೆ ರೀ?
ಆರು.
ಐದು ಆರು.
ಎಡಕ್ಕೆ ರೀ. ಒಟ್ಟು ಹನ್ನೊಂದು ಸುತ್ತು ಹಾಕ್ಬೇಕೇನು?
ಹನ್ನೊಂದು ಸುತ್ತ ಹಾಕೋದು.